Akashvani Mangalore. ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ.
ತಿಳಿವುಳ್ಳ ಕುಡು ಭೂಮಿ ತುಳೈ ರಾಮಾಯಣ ಕಾವ್ಯು tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು ಅಳಿಯೇ.
ಇನಿತ ಎಗ್ಗೆಡ್ ವಾಚನ ಮಲ್ಪುನಾರು ಮಂಜುಳಾ ರಾವ್ ಇರಾ, ವ್ಯಾಖ್ಯಾನ ಭಾಸ್ಕರ ರೈ ಕುಕ್ಕುವಳ್ಳಿ.
ತಿಳಿವುಳ್ಳ ಕುಡು ಭೂಮಿ ತುಳೈ ರಾಮಾಯಣ ಕಾವ್ಯು tulu ಭಾಷೆ ಕವಿ ಕುಳು ವಿಸ್ತರೀತೆರಯ್ಯರು ಅಳಿಯೇನು ಆ ಕುಳೆ ಪಾದನಲಿನೊಂತು ಆ ಮಧುವುನ್ಕೀಲೆಟ್ ಈ ಭಾರತ ಕಾವ್ಯ ರಚಿವೀಪುಪ್ಪೆ. ಅಳಿಯೇನು ಆ ಕುಳೆ ಪಾದನಳಿನುಂಟು ಆ ಮಧುವುನ್ಕೀಲೆಟ್ ಭಾರತ ಕಾವ್ಯ ರಚೀಪುಪ್ಪೆ.
ಮಹಾಭಾರತ ಪಂಡ ಭಾರತೀಯರ್ನ ಮಹಾಕಾವ್ಯ. ಭಾರತಂ ಪಂಚಮೋ ವೇದ ಪನ್ಪುನ ಪಾತೆರ ಉಂಡು. ದಯ ಪಂಡ ಮಹಾಭಾರತದ ಇಜ್ಜಂತಿನ ಸಂಗತಿಲೇ ಲೋಕೊಡಿಜ್ಜಿ. ಐಕೆ ಪನ್ಪೇರು ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ. ಇಡೀ ಜಗತ್ತು ವ್ಯಾಸೆರು ಉಂಡುದು ಉಬಿದು ಪಾಡ್ನಂಚಿನ ಪನ್ಪಿರಂಚಿನ ಪಾತೆರ. ಬೇತೆ ಬೇತೆ ಭಾಷೆಲಿಡು ಈ ಮಹಾಭಾರತ ಬೈದುಂಡು. ಇತ್ತೆ ಅರುಣಾಬ್ಜ ಮಹಾಕವಿನ ತುಳು ಮಹಾಭಾರತದ ಈ ಒಂಜಿ ಪರಿಚಯಾತ್ಮಕವಾಯಿನ ಕಾರ್ಯಕ್ರಮವನ್ನು ನಿಕಲು ಕೇನೊಂದುಳ್ಳರು. ಅರುಣಾಬ್ಜೆ ಪದ್ನಾಲ್ಕನೇ ಶತಮಾನಡು ಬರೆಯನಂಚಿನ ಕಾವ್ಯ. ಪದ್ರಾಡನೇ ಶತಮಾನಡು ಕುಮಾರವ್ಯಾಸೆ ಆಯನ ಭಾರತ ಬತ್ತಂಡು. ಐತ ಆಧಾರನ್ನಾಂಡಲ ಮೂಲವಾದ ವಾಲ್ಮೀಕಿನೇ ದೆತ್ತೊಂದು ಆದಿ ಕಾವ್ಯನು ಪಂಡ ಆದಿ ಪರ್ವದ ಇಡೀ ಒಂಜಿ ಕಥೆನ ಅಂಶಛಂದಸ್ಸುಡು ಬರಿತಿನಾಯೇ ಅರುಣಾಬ್ಜೆ. ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಪನ್ಪಿನ ಬೋಡದು ಯಾನು ಮಹಾಭಾರತ ಬರೆ ಎಂದು ಕುಮಾರವ್ಯಾಸೆ ಪಂಡೆಂಡ ತುಳುಟೊಂಜಿ ಮಹಾಕಾವ್ಯ ಬೋಡು ಪನ್ಪುಡ ಕಾರಣಗೂ ಯಾನು ನಿನ್ನ ಬರೆ ಎಂದು ಅರುಣಾಬ್ಜೆ ಪಂಡಿರು. ಅಂಡ ದಾನೆ ಪಂಡರ ಪ್ರಭುಶಕ್ತಿದ ಒಂಜಿ ಕೊರತೆರ್ದಾದು ಪ್ರಭುತ್ವದ ಒಂಜಿ ಆಧಾರ ದಾಂತೆ ಆ ಭಾರತ ಬುಲ್ಪುಗು ಬೈಜಿ. ಇಂಚಗು ನಮ್ಮ ಪಂಡಿತ ವೆಂಕಟರಾಜ ಪುಣಿಚತ್ತಾಯರ್ನ ಒಂಜಿ ಪ್ರಯಸ್ಥಾನಡು ಅವು ಬೊಲ್ಪುಗು ಬೈದಂಡು. ಅಂಡ ಬಾರಿ ಮಲ್ಲ ಸಂಗತಿದಾದ ಪಂಡ ತನ್ನ ತುಳುನಾಡದ ಭಾಷಾ ಸಂಸ್ಕೃತಿನ ಉಪಕತೆಕಲ್ನ ಮುಖಾಂತರವಾದ ಕಟ್ಟದ ಕೊರ್ನಂಚಿನ ಒಂಜಿ ಪೆರ್ಮೆ ಅವು ಉಪ್ಪುನಿ ಈ ಅರುಣಾಬ್ಜ ಕವಿಗ್. ಅಟ್ ಕೆಲವು ಕತೆಕ್ಲು ನಂಗೆ ಬರ್ಪ. ಅಂಬಿಗನ ಪ್ರಕರಣ ಆದುಪ್ಪು, ದೈವಾರಾಧನೆದ ವಿಷಯ ಆದುಪ್ಪು, ಭೀಷ್ಮಗ ಆಯುಷ್ಯ ಕೊರ್ಪಿನಂಚಿನ ಕತೆ ಉಪ್ಪು, ವಿಶೇಷವಾದ ಐರಾವತ ಪ್ರಸಂಗ ಒಂದು ಮಾತ ವಿಶೇಷವಾಯಿನ ಒಂಜಿ ಹೆಚ್ಚಿನ ವಿವರಣೆ ಕೊರ್ನಂಚಿನ ಭಾಗಗಳನ್ನು ಅರುಣಾಬ್ಜಿ ಬರೆತೆ.
ಕ್ಷೋಣಿವಲ್ಲಭ ಕೇಳ್ ನಾಣಲ ಕಥೆ ಮಿತ್ತು ಕ್ಷೀಣೋ ಮಾವನ ತೆತ್ತಿ ಮತಿಯುಳ್ಳ ಕ್ಷೀಣಂ ಆವನತೆ ಇತ್ತಿ ಮತಿಯುಳ್ಳ ಛಾಣೆಗೆಡ್ಡ ಪವಿತ್ರ ಶ್ರೇಣಿಗೆಡ್ಡ ದಿನೊಲ್ಟ್ ದ್ರೋಣಾಚಾರ್ಯರೆಕ ಪುತ್ರರೇ ಕೈಕೊಳ್ತೆರು ದ್ರೋಣಾಚಾರ್ಯರೆಕ ಪುತ್ರರೇ ಕೈಕೊಳ್ತೆರು.
ಈತ ನಮ್ಮ ಮೂಜಿನೇ ಸಂದಿಡುಲ್ಲ. ದ್ರೋಣಾಚಾರ್ಯರು ಹಸ್ತಿನಾವತಿಗೆ ಬೈದೇರು. ಜೋಕುಲು ಗೊಬ್ಬೊಂದಿತ್ತನ ಚೆಂಡು ಗುವೆಲ್ಗ ಬೂರ್ನಾಗ ಅವೇನು ಬಾರಿ ಚಾತುರ್ಪುಡಾರ ದೆತ್ತು ಕೊರ್ನೇನು ತೂದು ಜೋಕುಲೇ ಲೆತ್ತೊಂದು ಬತ್ತೀನಿ ಅಜ್ಜೆರಡ ಪರಿಚಯ ಮಲ್ದಿನಿ. ಭೀಷ್ಮಾಚಾರ್ಯರು ಧೃತರಾಷ್ಟ್ರರು ಮಕ್ಕಳು ಒಟ್ಟು ಸೇರ್ದು ನನ ಈರುಗೋಡೆಗಳ ಪಾಯರ ಬಲ್ಲಿ ಮುಲ್ಪನೇ ಉಪ್ಪೋಡು ಪಂಡದು ಆರೆಗ್ ಬೋಡಿತಿನಂಚಿನ ವ್ಯವಸ್ಥೆ ಮಾತ ಪೊಲ್ದು ಕೊರ್ದು ಆ ಒಂಜಿ ಹಸ್ತಿನಾವತಿದ ಗುರುಕುಲಕ್ಕೂ ಆರೆನೊಂಜಿ ಆಚಾರ್ಯರು ಪಂಡದು ದ್ರೋಣಾಚಾರ್ಯರು ಮಲ್ತೆರಿಗೆ. ದಾಯಪಂಡ ಜಾಣೆ ಎಡ್ಡೆ ಪವಿತ್ರ ಶ್ರೇಣಿದಾರು ಪನ್ಪಿನಂಚಿನ ಒಂಜಿ ಕಾರಣಗೋ ಬಡಾದು ಆರೇನು ಗುರುಕುಲಾದ ಸ್ವೀಕಾರ ಮಲ್ತದು ನೂತ್ತೈನು ಜನ ಜೋಕುಲೆಲ್ಲ ಆರ್ನ ಕೈಕ್ ಕೊರ್ಪೆರು ಎಂದು ಪನ್ಪೆ ಕವಿ. ಬೊಕ್ಕ
ಗೆರುಡಿ ಕಟ್ಟಷ್ಟೆರಂಜ ಪುರಂಟುತ್ತ ಪಿದಯಿ ನವಳ
ಗರಡಿ ಶಾಲೆಯನ್ನು ಕಟ್ಟಯರಿಗೆ
ಗೆರುಡಿ ಕಟ್ಟಸ್ಟಿರ್ ಒಂಜಿಯ ಪುರಂಟುತ್ತು ಪಿದಯಿನ ಅವಳು ಚರತೋ ಯೋಜನೆ ಮೋಜುಂಡ ವಿಸ್ತಾರಂ ತರಸಾ ಅಲಂಕರಿ ಪೋಷ್ಟ ವರಮುಹೂರ್ತಮಿಗೇಂಡು ಗುರುವಿನ್ ಪೂಜಿತರ ಚಂಡಿಗೆ ನಿಲ್ಪ ಅಕುಳು ಗುರುವಿನ್ ಪೂಜಿತೆರ ಚಂಡಿಗೆ ನಿಲ್ಪ ಅಕುಳು.
ಸಾರ್ವಜನಿಕವಾಯಿನಂಚಿನ ವಿದ್ಯಾಶಾಲೆ ಅತ್ತು ಒಂಜಿ ಇಲ್ಲದ ನೂತ್ತೈನು ಜೋಕುಲೆಗ್ ವಿದ್ಯಾದಾನ ಮಲ್ಪೊಡಾಯಿನಂಚಿನ ಒಂಜಿ ವ್ಯವಸ್ಥೆ ಅವಡು. ಐಕ್ ಬೋಡಾದು ಹಸ್ತಿನಾಪುರದ ಹೊರವಲಯಡು ಸುಮಾರು ನೂದು ಯೋಜನ ವಿಸ್ತಾರದ ಒಂಜಿ ಗರಡಿ ಶಾಲೆಡು ಕಟ್ಟೈರು ಆ ಜಾಗೆಡು ಎಂದು ಕುಮಾರವ್ಯಾಸನ ಭಾರತಡು ಪನ್ಪುಡು. ಅಣ ಮುಲ್ಪ ಅರುಣಾಬ್ಜರು ಪನ್ಪೇರು ಅವು ಮೂಜಿ ಯೋ ನೂದು ಯೋಜನಾ ಅಂದು. ಅಪಗಂಡ ಈ ಮೂಜಿ ಯೋಜನ ವಿಸ್ತಾರದ ಜಾಗೆಲಿಡು ಗರಡಿನ ಕಟ್ಟಾದು ಅಲ್ಪ ವಿದ್ಯುಕ್ತವಾದ ವಿದ್ಯಾಭ್ಯಾಸಗೂ ವ್ಯವಸ್ಥೆ ಮಲ್ಪೊಡುಂದಾಂಡ ದುಂಬೊತ್ತ ಆ ಜಾಗೆ ಶುದ್ಧಿ ಆವಡು, ಅಲ್ಪ ಇತ್ತನಂಚಿನ ಪೀಡೆ ಮಾತ ನಿವಾರಣೆ ಆವಡು. ಐಕ್ ಬೋಡದು ಕುರಿಗೋಣೆರೆನು ಬಲಿ ಕೊರ್ದು ಚಂಡಿಕೆನು ಅಲ್ಲು ಪೂಜೆ ಮಲ್ತಿರು ಅಂದ್ಲ ಪನ್ಪೇರು. ಐಡ್ದು ಬುಕ್ಕ ಗುರುಕುಲೆಗ್ ಗುರುದಕ್ಷಿಣೆ ಮಾತ ಕೊರ್ದು ಆರೆನು ಪೂಜೆ ಮಲ್ತದು ಗುರುಪೀಠುಡು ಆರೇನು ಕುಲ್ಲವೆರಿಗೆ ಆನಿಡ್ದು ಬುಕ್ಕ ವಿದ್ಯೆ ಶುರುವಾಪುಂಡು.
ಪೆದೆಯೇ ತನ್ನೆ ತನೂಜ ತುದೆಟ್ ಪಾಯಿಡಪ ಇಂದು ವದನೆ ಜಾಹ್ನವಿ ಮೆಲ್ಲ ಕರೆಟ ಕೋಷ್ಟ್. ಪೆದೆಯೇ ತನ್ನೆ ತನೂಜ ತುದೆಟ್ ಪಾಯಿಡಪ ಇಂದು ವದನೆ ಜಾಹ್ನವಿ ಮೆಲ್ಲ ಕರೆಟ್ ಆ ಕೋಷ್ಟ್. ಚಿದಿಯೊಂಜರ್ಭಕಸೂನು ಚಿದಿಯೇ ಒಂಜಿಯರ್ಭಕಸೂನ ಉದಿಷ್ಟ ಕೊಂಡತ್ ರಾಧೆ ಸದನಂತ ಉಳಿಜಿಷ್ಟ ರಕ್ಷಿತೆಯ ಬಾಲ.
ಹಸ್ತಿನಾವತಿದ ಗುರುಕುಲ ಬಾರಿ ಪುಗಾರ್ತೆನ ಪಡೆಯಿನಂಚಿನ ದೇಶ ವಿದೇಶಗೂ ಐತ ಪ್ರಚಾರ ಒಂದು ಪುಣಂಚಿನ ಸಂದರ್ಭ ಒಂಜಿ ಕತೆ ನಡಪುಂಡು. ದುಮ್ಮು ನಡತಿನಂಚಿನ ಕತೆ ತಾನು ಪೆದಿನ ಬಾಲೆನು ಕನ್ಯಾವಸ್ಥೆಡುಪ್ಪುನಂಚಿನ ಪೊರ್ತುಡು ಕುಂತಿದೇವಿ ಗಂಗಾತು ತೆಗೆಬುಡುದುಪ್ಪು ಅಲ್ಗೆ ಅಂಚ ಗಂಗೆಡು ಪಾಮೊಂದು ಪೋಯಿನಂಚಿನ ಆ ಒಂಜಿ ಬಾಲೆ ಅಧಿರತೆ ಪನ್ಪಿನಂಚಿನ ಒಂಜಿ ಬೆಸ್ತಗು ತಿಕೊಂಡು ಆಯನ ಬುಡದಿ ರಾಧೆ ಅಲ್ಲಿಗೆ ಜೋಕುಲಿಜ್ಜಿ ಈ ಬಾಲೆ ನಕಲು ಸಾಂಕ್ವೆರು ವಸುಷೇಣೆ ಪನ್ಪಿನಂಚಿನ ಪುದರಡು. ಆ ಬಾಲೆ ಐತೆ ಮಲ್ಲೆ ಆತಂಡು ವಿದ್ಯೆ ಕಲ್ಪೊಡೊಂದು ಆಸೆ ಆತಂಡು ಮೀನು ಪತ್ತನಾಯನ ಇಲ್ಲಲು ಬುಲೆಂಡಲ ಜನ್ಮಜಾತವಾಯಿನಂಚಿನ ಆಸಕ್ತಿ ಬಿರುವಿದ್ಯೆಯನ್ನು ಕಲ್ಪೊಡು ಪನ್ಪುನಂಚಿನ ಐಕ್ ಬಡಾದು ಐಕ್ ತಕ್ಕ ಗುರುಕುಲ ಓಲುಂಡು ಆಯೆ ನಾಡೊಂದು ಬನ್ನಗ ಹಸ್ತಿನಾವತಿಡು ಈ ಜೋಕುಲೆಗು ದ್ರೋಣಾಚಾರ್ಯರು ಕಲ್ಪವನೇನು ತೂಪೆ ಆಚಾರ್ಯನ ಪಿಂಡಾರ್ಚನೆ ಮಲ್ತದು ಇಂಚಾಣ್ಲ ಒಪ್ಪಿಸದು ಆ ಗುರುಕುಲಡು ಅಕಲ್ನ ಒಟ್ಟುಗು ತಾನುಲ ಸೇರೋನ್ವೆಗೆ ಕರ್ಣೆ ಅತ್ ಬುರ್ತಾಯಿ ಕರ್ಣೆ ಆತೆ ವಸುಶೇಣೆ ಬೋದು. ಅಂಚಿತ್ತಿನ ಕರ್ಣೆ ಆಗ ಬಾರೀ ಮುಟ್ಟದಗಳ ಆಯಿನ ಏರು ಪಂಡ ಕೌರವೆರು ಐಟ್ಲ ಕೌರವೆರ್ನ ಹಿರಿಯಾಯನ ಅಂಚಿನ ದುರ್ಯೋಧನೆ ಆಯಾಗ ಕರ್ಣೆ ಪಂಡ ಬಾರಿ ಇಷ್ಟಗೆ. ಅವು ಎಂಚ ಅಂದ್ ಪಂಡ ಕುಮಾರವ್ಯಾಸ ಭಾರತುಂಡು ಆಟಕರ್ಣನ ಕೂಡೆ ಬೇಟಕರ್ಣನ ಕೂಡೆ ಅಂದು ಅವೇನು ಅರುಣಾಬ್ಜ ಕವಿ ಇಂಚ ಬರೆಪೇರು.
ಕರ್ಣಟೋಡನೆ ಕೋಟೆ ಕರ್ಣಟೋಡನೆ ಸ್ನಾನಂ ಕರ್ಣಟೂಡನೆ ಕುಳ್ಳು ತಶನೋ ತಂಕ್ ಕರ್ಣಟೂಡನೆ ಬೇಂಟೆ ಕರ್ಣಟೂಡನೆ ಶಯ್ಯೆ ಕರ್ಣೇ ಕೌರವೆಗೆನ್ಕೀ ಭೇದಂ ಉದ್ದಿ.
ಎಲ್ಲಿಯಡ್ದೆ ಪಾಂಡವರೇನು ತೂಂಡ ದುರ್ಯೋಧನಗ ಆಪುಜಿ ಎಂಚಾಣ್ಲ ಅಕ್ಲೆನ ಕೆನಿಪೊಡು ಪಂಡದು ಕಾತೊಂದಿತ್ತನ ಪೊರ್ತುಡು ತನ್ಕೊರಿ ತೈನಾತಿ ತಿಕ್ಕಿ ಏರೋ ಮೂಜೆಂದಾಯೆ ಪಂಡದ ಆಯನ ಮುಟ್ಟ ಮಲ್ತೊಂಡೆ. ಅವು ಕುಮಾರವ್ಯಾಸ ಭಾರತಡ್ಲ ಬಾರಿ ಪುರ್ಲುಂಡು. ಬೇಟೆ ಕರ್ಣನ ಕೂಡೆ, ಹಗಲಿರುಳು ಆಟ ಕರ್ಣನ ಕೂಡೆ, ಷಡುರಸದೂಟ ಕರ್ಣನ ಕೂಡೆ, ಕರ್ಣ ಕುರುಪತಿ ಗೊಂದೆ ಜೀವ ಅಂತ ಪನ್ಪಿನಂಚಿನ ಅವೇನೇ ಮುಲ್ಪ ಬಾರಿ ಪೊರ್ಲುಡು ಕರ್ಣಟೂಡನೆ ಕೂಟ ಕರ್ಣಟೂಡನೆ ಸ್ನಾನ ಕರ್ಣಟೂಡನೆ ಕುಳ್ಳು ದಶನೋ ಪಂಡದು ಆ tulu ಭಾಷೆಡು ಪೊರ್ಲುಡು ವಿವರ ಮಲ್ಪೇರು. ಅಂಚ ಕರ್ಣೆ ಕೌರವೆ ಇಂಚ ಪಂಡಂಡ ಕರ್ಣ ಕೌರವೆ ಎನ್ಕಿ ಭೇದ ಇಜ್ಜಿ ಅಕ್ಲು ಒಂಜೇ ಸರ್ರ ಬೇತೆ ಬೇತೆ ರಡ್ಡಾಂಡಲ ಅಗಲ ಪ್ರಾಣ ಆತ್ಮ ಒಂಜೇ ಪನ್ಪುನ ರೀತಿಡು ಅಗಲ ಜೀವನ ಶೈಲಿ ಇತ್ತಂದು ಇಂಚ ವಿದ್ಯಾಭ್ಯಾಸ ದುಂಬರಿತೊಂದಿತ್ತಂಡಿಗೆ ಬೊಕ
ಧೃತರಾಷ್ಟ್ರಾತ್ಮಜಯ ಮಾರುತಿಯ ಮಾಂತೆರೆಟತ್ ಅತಿಶೈತ ಗದೆಟ್ ಬಿಲ್ಮೆಟು ದೇವೇಂದ್ರನ್ ಸುತೆಯ. ಧೃತರಾಷ್ಟ್ರಾತ್ಮಜಯ ಮಾರುತಿಯ ಮಾಂತೆರೆಟತ್ ಅತಿಶೈತರ್ಗದೆಟ್ ಬಿಲ್ಮೆಟ್ ದೇವೇಂದ್ರನ್ ಸುತೆಯ ಕರ್ಣೆಯ ಮೇಲಂದಿತಿ ಪಂಡುವಪ ದ್ರೋಣ ಮತಂಕೊಪ್ಪ ಪ್ರಿಯೋ ಮಾಷ್ಟತ್ತೆ ಯಥಾ ಪಾರ್ಥೇ.
ಪ್ರಿಯೋ ಮಾಷ್ಟುತ್ತೆ ಯಥಾ ಪಾರ್ಥೇ.
ಕ್ಷತ್ರಿಯ ವಂಶಡು ಪುಟ್ಟಿನಂಚಿನ ಜೋಕ್ಲೆಗ್ ಎಂಚೆಂಚಿತ್ತಿನ ವಿದ್ಯಾಭ್ಯಾಸನ ಮಾತ ಕಲ್ಪವಡ ಅವೇನು ಪೂರ ಗರಡಿ ಶಾಲೆಡು ಗರಡಿ ಆಚಾರ್ಯರಾಯನಂಚಿನ ದ್ರೋಣಾಚಾರ್ಯರು ಕಲ್ಪಾದು ಕೊರ್ಪೆರಿಗೆ. ಐಟ್ ಗದೆಟು ಏರು ಮಿಸ್ಮೇರು ಬಾಳ್ ಬಾಲು ಪಂಡ ಕತ್ತಿ ವರಸೆ ಕತ್ತಿ ವರಸೆಡು ಏರು ಮಿಸ್ಮೇರು ಬಿರು ಪಗರಿದ ವಿದ್ಯೆಡು ಏರು ಮಿಸ್ಮೇರು ಪನ್ಪಿನ ಪನಿರಗಾಪುಂಜಿ ಆಡೆಗು ಮುಟ್ಟದ ಯುದ್ಧದ ಗೊಬ್ಬುದ ಮಾತಾ ಶಿಕ್ಷಣಲ್ಲ ವಿದ್ಯಾಭ್ಯಾಸವಲ್ಲ ಆ ಜೋಕಲೆಗು ಕಲ್ಪಾದು ಕೊರ್ಪೆರು ನಮ್ಮ ಗುರುಕುಲಾಂಚನ ದ್ರೋಣಾಚಾರ್ಯರು. ಇಂಚ ಕಲ್ಪನಾಗ ಸಾಮಾನ್ಯವಾದ ವಿಶೇಷವಾಯಿನ ಪರಿಣತಿ ಒಯ್ಟು ಏರೆಗು ಪನ್ಪಿನೇನು ಮಲ್ಲಾಕಲ ತೂನಗ ಅಕಲಿಗೆ ತೋಜನೆ ಇಂಚ ಅಂದ ಪಂಡ ಧೃತರಾಷ್ಟ್ರಾತ್ಮಜೆ ಆಯಿನಂಚಿನ ದುರ್ಯೋಧನೆ ಅಂಚನೆ ಮಾರುತಿ ಮರುತಪುತ್ರೆ ಆಯಿಂಚಿತ್ನ ಭೀಮಸೇನೆ ಪಾಂಡವ ಮಧ್ಯಮೆ ಅಕಲು ಗದಾಯುದ್ಧುಡು ಬಾರಿ ಮಿಸ್ಮೇರಾಯರಿಗೆ ಮಾಂತಿರತಲ ಅತಿಶುತೇರು. ಅಂಚನೆ ಬಿಲ್ಮೆಡು ಏರುಂದು ಕೇಂಡ ದೇವೇಂದ್ರನ ಸುತೆ ದೇವೇಂದ್ರನ ಸುತೆ ಪಂಡ ಅರ್ಜುನೆ ಆಯೆ ಬಿಲು ವಿದ್ಯೆಡು ಬಿರುಪಗರಿದ ವಿದ್ಯೆಡು ಆನ ಮೀರು ನಕ್ಲು ಏರ್ಲ ಇಜ್ಜೇರು ನಾಡು ಆತತ್ತು ಅರ್ಜುನಗ ಸರಿಯಾಯನ ನನೊರಿತ್ತೆಂಡ ಅವು ಕರ್ಣೆ ಪಂಡದು ಅಲ್ಪ ಜನಕುಲಿಗೆ ಮಾತಾ ಗೊತ್ತಾಂಡಿಗೆ. ಭೀಮ ದುರ್ಯೋಧನ ಇಂಚ ಗದಾಯುದ್ಧೋಡ ಮಿಸ್ಮೇರ ಅಂಚನೆ ಕರ್ಣೆಲ ಅರ್ಜುನೆಲ ಬಿರುವಿದ್ಯೆಡು ಹುಷಾರಾಯರು. ಬಾಕಿದಾಗ್ಲ ಮಾತ ಅಕಲಕಲ್ಲ ಅಶ್ವವಿದ್ಯೆಡು ಒರಿ ಕುದುರೆ ಏರ್ನೆಡು ಒರಿ ಆಂಡ ನನೊರಿ ಆನೆ ಅತನ ತೇರ್ದ ಯುದ್ಧೊಡು ಇಂಚ ಬೇತೆ ಬೇತೆ ವಿಭಾಗಡು ಚತುರಂಗ ಸೈನ್ಯಡು ಇತ್ತದು ಯುದ್ಧ ಮಲ್ಪ್ಯರ ಇಂಚಿತ್ರ ತಾಕತ್ತು ಬೋಡ ಅವೇನು ಪೂರ ಆ ಎಲ್ಲಿಯ ಪ್ರಾಯೋಡೆ ಆ ಜವನಿರ ಮಾತ ಕಲ್ತದು ಭಾರೀ ಪೊರ್ಲುದ ಒಂಜಿ ಗುರುಕುಲ ಆಣ್ಗೆ ಆ ಹಸ್ತಿನಾವತಿದ ದ್ರೋಣಾಚಾರ್ಯನ ಗರಡಿದ ಇಲ್ಲು.
ಇದ ಮುಟ್ಟ ಅರುಣಾಬ್ಜ ಕವಿ ಬರೆತಿನ ತುಳು ಮಹಾಭಾರತೋ ಕಾವ್ಯದ ವಾಚನ ಬೊಕ್ಕ ವ್ಯಾಖ್ಯಾನ ಕೇಂಡರು. ವಾಚನ ಮಲ್ತಿನಾರು ಮಂಜುಳಾ ರಾವ್ ಇರಾ, ವ್ಯಾಖ್ಯಾನ ಭಾಸ್ಕರ ರೈ ಕುಕ್ಕುವಳ್ಳಿ.
ವಿಸ್ತರೀತೆರಯ್ಯರು.
ನನತ್ತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ಪಾದನಲಿನುಂಟು ಆ ಮಧುವುನ್ಕೀಲೆಟ್ ಈ ಭಾರತ ಕಾವ್ಯ ರಚಿರಿ ಪುಪ್ಪೆ.